Hi guys, welcome back to Chandrakala vlogs. ಇವತ್ತಿನ ದಿನ ನಾನು ಅಕ್ಕಿ ಮಸಾಲ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ ಇಲ್ಲಿ ನೋಡಿ, ನಾನು ರೊಟ್ಟಿ ಮಾಡಿರೋದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ತುಂಬ ಕೈ ಬಿಸಿ ಇದೆ, ತುಂಬ ಸುಡ್ತಾ ಇದೆ ರೊಟ್ಟಿ, ತುಂಬ ಬಿಸಿ ಇದೆ, ಮುರಿಯೋದಕ್ಕಾಗ್ತಾಯಿಲ್ಲ. ನಾನು ಈ ಕಡೆ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ಮೇಲೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವೇ ನೋಡಿ ಟ್ರೈ ಮಾಡಿ. ಇವಾಗ ನಾನು ಮಾಡಿ ತೋರಿಸ್ತೀನಲ್ಲ ಹೇಗೆ ಬರುತ್ತೆ, ಅದು ಹೇಗೆ ಮಾಡೋದು ಅನ್ನೋದು ನೋಡೋಣ. ನೋಡಿ ಎಷ್ಟು ತೆಳುವಾಗಿದೆ ರೊಟ್ಟಿ. ಅಷ್ಟು ಅಕ್ಕಿ ರೊಟ್ಟಿ ಅಂತೂ ಬಾಯಿಗೆ ತುಂಬ ಹಿತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಅಕ್ಕಿ ರೊಟ್ಟಿ, ಅಕ್ಕಿ ಮಸಾಲ ರೊಟ್ಟಿ ಅನ್ನೋದು ತುಂಬ ಇಷ್ಟ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋ ಈರುಳ್ಳಿ, ಇಲ್ಲಿ ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೇನಾದ್ರು ಬೇಕು ಅಂದರೆ ತರಕಾರಿ, ಎಲ್ಲ ಥರದ ತರಕಾರಿಗಳನ್ನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೋಬೋದು. ಮತ್ತು ಸೊಪ್ಪುಗಳು ನಿಮಗೇನಾದ್ರು ಆ್ಯಡ್ ಮಾಡ್ಕೋಬೇಕು ಅಂದರೆ ಅದನ್ನು ಹಾಕ್ಕೋಬೋದು. ಇಲ್ಲಿ ಇದಕ್ಕೆ ಸಬ್ಸಿಗೆ ಸೊಪ್ಪು ಅನ್ನೋದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಅದನ್ನು ಹಾಕ್ಕೋಬೋದು. ನಿಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಈರುಳ್ಳಿ ನನ್ನ ಏನು ಇದಿಷ್ಟನೋ ನಾನು ಯಾವಾಗಲೂ ಏನು ಮಾಡ್ತೀನೋ ಅದನ್ನು ಹಾಕ್ಕೊಂಡಿದ್ದೀನಿ. ಕೆಲವೊಂದು ಸಲ ನಾನು ತರಕಾರಿನೂ ಹಾಕಿ ಮಾಡ್ತೀನಿ, ಅದು ತುಂಬ ಚೆನ್ನಾಗಾಗತ್ತೆ, ಅದು ಒಂಥರ ಟೇಸ್ಟಾಗಿರುತ್ತೆ. ಇಲ್ಲಿ ನೋಡಿ, ನನಗೆ ಇವಾಗ ತರಕಾರಿ ಎಲ್ಲ ಹಚ್ಚೋಕ್ಕೆ ಟೈಮ್ ಇರಲಿಲ್ಲ, ಸೊ ಅದರಿಂದ ಇದು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಫಸ್ಟೇ ನಿಮಗೆ ಹೇಳಿದೆ ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ ಅಂತ. ಇಲ್ಲಿ ನಾನು ಸರಿ ಸುಮಾರು ಒಂದು ಹತ್ತು ರೊಟ್ಟಿ ಆಗುತ್ತೆ, ನಾನು ಅಷ್ಟು ಕಲಿಸ್ಕೊಂಡಿದ್ದೀನಿ. ಎರಡು ಗ್ಲಾಸ್ ನೀರು ತೊಗೊಂಡೆ, ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಬಿಸಿ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು, ನೀರು ಕುದಿಸ್ಕೊಂಡು ಅಕ್ಕಿ ಹಿಟ್ಟಾಕಿ ನಾನು ಏನೇನು ಕಟ್ ಮಾಡಿಟ್ಟಿದ್ದೆ ಅದಷ್ಟು ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ನಾನು ಈ ಥರ ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಿ ಅದಕ್ಕೆ ಸೇರಿಸಿ ಮಿದಿಯೋದು ಮಿ ಸ್ಕಿಪ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಕೈ ತುಂಬ ಸುಡ್ತಾ ಇರುತ್ತೆ, ಯಾ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಇದು ಸಾಫ್ಟಾಗಿ ಬರಬೇಕು ಅಂತಂದರೆ ನೀವು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು, ಅಂದರೆ ಚೆನ್ನಾಗಿ ಹಿಟ್ಟನ್ನ ಪ್ರೆಸ್ ಮಾಡಿ ಕಲಿಸ್ಬೇಕು, ಆವಾಗ ನಿಮಗೆ ಚೆನ್ನಾಗೇ ರೊಟ್ಟಿ ಬರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಕಲಸಿದ್ದೀನಿ, ಆದರೆ ಸೈಡಲ್ಲೆಲ್ಲ ಒಡ್ಕೋಬಾರ್ದು. ಹಿಟ್ಟು ಚ ಸೈಡಲ್ಲಿ ಒಡ್ಕೋತಾ ಇದೆ ಅಂದರೆ ಕರೆಕ್ಟಾಗಿ ನೀವು ಕಲಸಿಲ್ಲ ಅಂತ ಅರ್ಥ. ನೀಟಾಗಿ ಕಲಸಿದ್ರೆ ಚೆನ್ನಾಗಿ ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ಹಿಟ್ಟು ತಗೊಂಡು ಕೈಯಲ್ಲಿ ಎಣ್ಣೆ ಅದ್ಕೊಂಡು ಅದ್ಕೊಂಡು ಈ ಥರ ಒಂದು ಪೇಪರ್ ಮೇಲೆ ತೊಟ್ಕೋಬೇಕು. ನೀವು ಒಬ್ಬಟ್ಟಿನ ತೊಟ್ಟೋಕ್ಕೆ ಅಂತ ಒಂದು ಪೇಪರ್ ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲಾದರೂ ತೊಟ್ಕೊಳ್ಳಿ, ಈ ಥರ ಎಣ್ಣೆ ಕವರ್ ಮೇಲಾದ್ರೂ ಸರಿ, ಹೆಂಗಾದರೂ ನೀವು ತೊಟ್ಕೋಬೋದು. ಈ ಥರ ಚೆನ್ನಾಗಿ ತೆಳುವಾಗಿ ತೊಟ್ಕೊಂಡು ನಾನು ಅಷ್ಟರಲ್ಲಿ ಹೆಂಚನ್ನು ಇಟ್ಟಿದ್ದೀನಿ, ಅಲ್ಲಿ ಬಿಸಿ ಆಗಲಿ ಅಂತ ನಾನು ಲೋ ಫ್ಲೇಮ್ ಮಾಡಿ ಹೆಂಚನ್ನ ಇಟ್ಟು ಬಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಲಿ, ಅಷ್ಟರಲ್ಲಿ ನಾನು ಈ ರೊಟ್ಟಿನ ತೊಟ್ಕೊಳ್ಳೋದನ್ನು ಮಾಡ್ಕೊ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಹೆಂಚು ಕಾದಿದೆ ಅಂತ ಅಂದ್ಕೊತೀನಿ, ಕಾದಿದೆ ಹೆಂಚು. ಇವಾಗ ಸ್ವಲ್ಪ ಒಂದು ಬ್ರಷಲ್ಲಿ ಎಣ್ಣೆನ ಸರುತ್ತಾ ಇದ್ದೀನಿ. ಈ ಥರ ಎಣ್ಣೆ ಸರ್ವಿ ಸ್ವಲ್ಪ ಇದಕ್ಕೆ ಈ ಎಣ್ಣೆ ಚೂರು ಬ್ರಷಲ್ಲಿ ಹಾರಿಸಿದ ಮೇಲೆ ಇವಾಗ ನಾನು ರೊಟ್ಟಿನ ತೆಗೆದು ಹೆಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಈ ರೊಟ್ಟಿ ಹಾಕಬೇಕಾದ್ರೆ ಅಷ್ಟೇ, ನೀವು ಸೈಡಿಗೆ ಹೋಯ್ತು ಅಂತ ನೀವೇನೋ ಕದಲ್ಸೋಕೆ ಹೋಯ್ತು ಅಂದರೆ ಕಟ್ಟಾಗಿಬಿಡತ್ತೆ ಅದು. ನೀವು ಅದಕ್ಕೆ ನೀವೇನು ಕದಲಿಸ್ಬೇಡಿ, ನೀವು ಹೇಗಿದೆಯೋ ಹಾಗೆ ಬೇಯಲಿ, ನೋ ಇಶ್ಯೂಸ್, ಅದು ನೀಟಾಗೇ ಬೇಯುತ್ತೆ. ಇದು ಬೆಂದಾದಮೇಲೆ ನೀವು ಇವಾಗ ನೋಡಿ ಎರಡು ನಿಮಿಷ ಪ್ಲೇಟ್ನ ಮುಚ್ಚಬೇಕಾಗತ್ತೆ. ಈ ಎರಡು ನಿಮಿಷ ಪ್ಲೇಟ್ ಮುಚ್ಚಿದ ಮೇಲೆ ಆಮೇಲೆ ತೆಗೆದ್ರೆ ನೋಡಿ ಈ ಥರ ಸಾಫ್ಟಾಗಿ ಬೆಂದಿರುತ್ತೆ. ಯಾಕೆ ಪ್ಲೇಟ್ ಮುಚ್ಚಬೇಕು ಅಂದರೆ ನಿಮಗೆ ಬಾಕ್ಸ್ಗೆಲ್ಲ ಹಾಕೋಬೇಕು ಅಂದರೆ ಸಾಫ್ಟ್ನೆಸ್ ಬೇಕಲ್ವಾ, ಸೊ ಅದರಿಂದ ಪ್ಲೇಟ್ ಮುಚ್ಚಬೇಕು. ಇವಾಗ ಬೇಡ ನಮಗೆ ಸೊ ಫುಲ್ ಒಳಗಡೆಯಿಂದನೂ ಗರಿ ಗರಿಯಾಗಿರಲಿ ಅಂತ ಹೇಳಿದರೆ ನೀವು ಪ್ಲೇಟ್ ಮುಚ್ಚೋ ಅವಶ್ಯಕತೆ ಇರಲ್ಲ, ನೀಟಾಗಿ ಹಾಗೇ ನೀವು ಬೇಯಿಸ್ಕೋಬೋದು. ನನ್ನ ನಾನು ಸ್ವಲ್ಪ ಪ್ಲೇಟ್ ಮುಚ್ತೀನಿ, ಸ್ವಲ್ಪ ನನಗೆ ಫುಲ್ ಹಾರ್ಡಾಗಿದ್ದರೆ ಅಷ್ಟಿಷ್ಟ ಆಗೋದಿಲ್ಲ, ಸ್ವಲ್ಪ ಸಾಫ್ಟ್ ಇರಬೇಕು, ಮೇಲೆ ಕ್ರಂಚಿಯಾಗಿರಬೇಕು, ಒಂಥರ ಕ್ರಿಸ್ಪಿನೆಸ್ ಇರಬೇಕು, ಒಳಗಡೆ ಸಾಫ್ಟ್ ಇರಬೇಕು. ಸೊ ಆ ಥರ ನನಗಿಷ್ಟ ಆಗುತ್ತೆ. ಸೊ ನಾನು ಆ ಥರನೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಇವಾಗ ಇದು ಮೇಲೆ ತುಂಬ ಒಂದು ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಅಷ್ಟು ಸಾಫ್ಟಾಗಿ ಬರುತ್ತೆ. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಹೇಗೆ ಬರುತ್ತೆ ಅಂತ ನೋಡಿ, ಹೀಗಾಯಿತು. ನೆಕ್ಸ್ಟ್ ನಾನು ಇನ್ನೂ ಒಂದು ರೊಟ್ಟಿ ನಾನು ತೊಟ್ಟು ರೆಡಿ ಮಾಡಿದ್ದೀನಿ. ಇದು ಸ್ವಲ್ಪ ನನಗೆ ಅಗಲ ಆಯಿತು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಹಿಟ್ಟು ಕಡಿಮೆ ತೊಗೊಂಡು ಇನ್ನೂ ತೆಳುವಾಗಿ ನಾನು ತೊಟ್ಕೊಂಡಿದ್ದೀನಿ. ಈಗ ನೋಡಿ ನಾನು ಹಾಕ್ತೀನಿ ಹೇಗೆ ಬಂದಿದೆ ಅಂತ. ಇವಾಗ ನಿಮಗೆ ಹಾಕಬೇಕಾದ್ರೆ ನೋಡಿ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಪೇಪರ್ನ ತೆಗೆದುಬಿಡಿ ಮೇಲಕ್ಕೆ. ಈ ಥರ ಪೇಪರ್ ತೆಗೆದ ಮೇಲೆ ನೋಡಿ ಎಷ್ಟು ನೀಟಾಗಿ ಅದ್ರ ಒಳಗಡೆನೇ ಕೂತ್ಕೊಂತು. ಸೇಮ್ ಅದೇ ಥರನೇ ಟೂ ಮಿನಿಟ್ಸ್ ನಾನು ಪ್ಲೇಟ್ನ ಮುಚ್ಚಿ ನಾನು ತೆಗಿತೀನಿ. ಈಗ ಎರಡೂ ಸೈಡ್ ನಾನು ಬೇಯಿಸ್ಕೊಂಡಿದ್ದೀನಿ. ರೊಟ್ಟಿ ಎಷ್ಟು ಚೆನ್ನಾಗಿ ಹದವಾಗಿ ಬಂದಿದೆ. ಈ ಥರ ನೀವು ಎಷ್ಟು ಈ ಬೇರೆ ಥರ ವೆರೈಟಿಲಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕಡಲೆಬೇಳೆ ನೆನೆಸಿ ಅದು ಹಾಕ್ಕೊಂಡ್ರೆ ಅದು ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ, ಆವಾಗ ಅದು ಚೆನ್ನಾಗಿರುತ್ತೆ. ಆ ಥರನೂ ಮಾಡ್ಕೋಬೋದು. ಮತ್ತು ತರಕಾರಿ ಎಲ್ಲ ಸ್ವಲ್ಪ ಬೇಯಿಸ್ಬಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಇದಕ್ಕೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಮನೇಲಿ ಏನಾರು ಈ ಮೊಸಪ್ಪು ಅಥವಾ ತರಕಾರಿ ಸಾಂಬಾರೆಲ್ಲ ಮಾಡಿದಾಗ ಸ್ವಲ್ಪ ಮಿಕ್ಕಿರುತ್ತಲ್ವ, ಅದು ಕಾಯಿಸಿ ಸ್ವಲ್ಪ ಗಟ್ಟಿಯಾಗಿರುತ್ತೆ ನೋಡಿ. ಅಂಥ ಟೈಮ್ನಲ್ಲಿ ಈ ರೊಟ್ಟಿಗಳನ್ನೆಲ್ಲ ನಾವು ಮಾಡ್ಕೊಳ್ತೀವಿ. ನಮ್ಮನೇಲಿ ನಾನು ತರಕಾರಿ ಸಾಂಬಾರು ಮಾಡಿದ್ದೆ, ಅದು ಸ್ವಲ್ಪ ಇದೇ ಥರ ಗಟ್ಟಿಯಾಗಿತ್ತಲ್ವ, ಸೊ ಅದರಿಂದನೇ ನಾನು ಅಕ್ಕಿ ಮಸಾಲ ರೊಟ್ಟಿ ಮಾಡಿದ್ದು. ನೋಡಿ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಇಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವು ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಏನಾದ್ರು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. Thank you for watching.